ಮೈನಾರಿಟಿ ಬಗ್ಗೆ ಅವರು ಕ್ಲೈಮ್ ಮಾಡ್ತಿದ್ದಾರೆ. ಅವರು ಪ್ರೋಟೋಕಾಲ್ ವೈಲೇಷನ್ ಮಾಡಿದ್ದಾರೆ. ಅವರು ಹದಿನೇಳು ಕೋಟಿ ನನಗೆ ಗೊತ್ತಿಲ್ಲದಂಗೆ ಬಂದದ ಮತ್ತು ಆಲ್ರೆಡಿ ಗುದ್ಲಿ ಪೂಜೆ ಮಾಡ್ಯಾರ ಅಂತ.
ಕೆಲಸ ಸ್ಟಾರ್ಟ್, ವರ್ಕ್ ಸ್ಟಾರ್ಟ್ ವರ್ಕ್ ಸ್ಟಾರ್ಟ್ ಆಗ್ಯದ.
ಆರೋಪ. ರೋಹಿಣ್ ಸರ್, ಸ್ವಲ್ಪ ಹಿಂದಕ್ಕೆ ಬರ್ರಿ.
ನನಗೆ ಇದ್ದ ಮಾಹಿತಿ ಪ್ರಕಾರ ಒಬ್ಬರು ಅಧಿಕಾರಿ ಹೇಳಿದ್ದಾರೆ, ಇವು ಇನ್ನೂ ಟೆಂಡರ್ ಆಗಿಲ್ಲ ಅಂತಂದು. ಆದರೆ ಮಾಧ್ಯಮದವ್ರಿಗೆ ಅವ್ರು ಏನು ಹೇಳ್ತಾರ, ನನಗೆ ಗುದ್ಲಿ ಪೂಜೆ ಕರೆದಿಲ್ಲ, ನನ್ನ ಗಮನಕ್ಕಿಲ್ದೇನೆ ಆಕ್ಷನ್ ಪ್ಲಾನ್ ಮಾಡಿದ್ದಾರೆ ಅಂತ. ಅಂದರೆ ಇದು ಸಾರ್ವಜನಿಕರಿಗೆ ಮತ್ತು ಮಾಧ್ಯಮದವರಿಗೆ ಎಲ್ಲರಿಗೆ ದಿಕ್ಕು ತಪ್ಪಿಸುವಂಥದ್ದು, ಸುಳ್ಳು ಹೇಳಿ ಪ್ರಚಾರ ಪಡ್ಕೊಳ್ಳೋದು ಮತ್ತು ಒತ್ತಡ ಹಾಕೋದು ಮುಖ್ಯಮಂತ್ರಿ ಮ್ಯಾಗ ಅಲ್ಲಿ ಜಮೀರ್ ಅಹಮದ್ ಮೇಲೆ ಹಾಕಿ ಏನಾದರೂ ಒಂದು ದೊಡ್ಡ ಡೀಲ್ ಮಾಡ್ಕೋಬೇಕು, ಇಲ್ಲ ಮಂತ್ರಿಗಿರಿ ತಗೋಬೇಕು, ಇದೇ ಉದ್ದೇಶದಿಂದ ಈ ರೀತಿ ಇವರು ಇಷ್ಟು ದಿವಸ ಸುಮ್ಮ ಕುಂತಿ ಮನೆಗಳು ಅಪ್ರೂವ್ ಆಗಿದ್ದು ನವೆಂಬರ್ ಡಿಸೆಂಬರ್ದಾಗ ಹೋದ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕು. ಆದರೆ ಈಗ ಅವರು ಇದು ಯಾಕೆ ಪ್ರಶ್ನೆ ಎತ್ಲತ್ತಾರ ಅಂತ ಅನ್ನೋದು ನಮ್ಮ ಪ್ರಶ್ನೆ. ಇವರು ಮಹಾಭಾರತದ ಶಕುನಿ ಇದ್ದ ಹಾಗೆ, ಮಹಾಭಾರತದ ಶಕುನಿ ಮೂಲ ಉದ್ದೇಶ ಏನಿತ್ತು ಅಂತಂದ್ರೆ ಕುರು ವಂಶವನ್ನ ನಾಶ ಮಾಡಬೇಕು ಅಂತಂದು. ಯಾಕಂದ್ರೆ ಅವ್ರ ಸಹೋದರಿಗೆ ಆ ಒಬ್ಬ ದೃಷ್ಟಿಹೀನ ಧೃ ಧೃತರಾಷ್ಟ್ರ ಜೊತೆ ಮದುವೆ ಮಾಡಿದ್ರು ಮತ್ತು ಅವ್ರ ವಂಶಸ್ಥರಿಗೆಲ್ಲ ಸೆರೆವಾಸ ಮಾಡಿ ಹಾಕಿದ್ರು ಅಂತಂದು ಅದು ದ್ವೇಷದಿಂದ ಅವರು ಶಪಥ ಮಾಡಿ ಕುರುವಂಶ ನಾಶ ಮಾಡ್ಬೇಕಂತ. ಹಂಗೆ ಬಿ ಆರ್ ಪಾಟೀಲ್ಗೂ ನನಗೆ ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತನೋ ಒಂದು ಸಿಟ್ಟು, ದ್ವೇಷ, ಈ ಸ್ವಾರ್ಥ ಮನೋಭಾವದಿಂದ ಇವತ್ತು ಈ ರೀತಿ ವೇಟ್ ಮಾಡಿ ಆರು ತಿಂಗಳು ಆದ್ರೂ ಇಲ್ಲಿ ತನಕ ಅದ್ರ ಮನೆಗಳು ಇವರು ಅಪ್ರೂವ್ ಆರು ತಿಂಗಳ ಹಿಂದೆ ಆದ್ರೂ ಅವಾಗ ಮಾತು ಎತ್ಲ ಅದ್ರ ಬಗ್ಗೆ ವಿರುದ್ಧ ಧ್ವನಿ ಎತ್ತಲಾರ್ದನೆ ಈಗ ಎತ್ಲತ್ತಾರ ಅಂತಂದ್ರೆ ಇದು ಅವ್ರದ್ದು ಜನಪರ ಇದ್ದಂಥ ಕಾಳಜಿ, ಪ್ರಾಮಾಣಿಕತೆ ಅಲ್ಲ, ಹೊರತು ಸ್ವಾರ್ಥ ಮತ್ತು ಅವ್ರಿಗೆ ಆದಂಥ ಅವಮಾನ, ನನಗೆ ಮಂತ್ರಿ ಸ್ಥಾನ ಸಿಕ್ಕಿಲ್ಲ ಅಂತಂದು ಇವತ್ತು congress ಸು siddaramaiah ನಾಶ ಮಾಡ್ಬೇಕನ್ನೋ ಉದ್ದೇಶದಿಂದ ಈ ರೀತಿ ಹೇಳತ್ತಾರ ಅಂತ ನಾನು.
ಇಷ್ಟೊಂದು ದೊಡ್ಡ ಮಟ್ಟದ ಸುಳ್ಳು ಅಂತಂದ್ರೆ ಸರ್, ಈಗ ಹದಿನೇಳು ಕೋಟಿ ಬಂದಿದೆ, ಅದು ಆಕ್ಷನ್ ಪ್ಲಾನ್ ಆಗಿ ವರ್ಕ್ ಸ್ಟಾರ್ಟ್ ಆಗಿ ಗುದ್ಲಿ ಪೂಜೆ ಆಗಿದೆ, ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ವರ್ಕ್ ಸ್ಟಾರ್ಟ್
ಹಕ್ಕು ಚ್ಯುತಿ ಕೂಡ ಮನ್ನಣೆ ಮಾಡ್ತೀವಿ ಅಂತ ಮಾಡಿದ್ದೀವಿ ಅಂತಾರೆ ಅವ್ರು.
ಹಾಂ, ನಾನು ಹಚ್ಕೊ
ಈಗ ಅವರು ಹೆಂಗ ಹಕ್ಕುಚ್ಯುತಿ ಮಾಡ್ತಾರ ಗೊತ್ತಿಲ್ಲ. ನನಗಿದ್ದ ಮಾಹಿತಿ ಪ್ರಕಾರ ಅಧಿಕಾರಿ ಹೇಳಿದ್ದು ಇನ್ನೂ ಟೆಂಡರ್ ಆಗಿಲ್ಲ, ಅದು ಟೆಂಡರ್ ಆಗ್ಲಾರ್ದೆ ಗುದ್ಲಿ ಪೂಜೆ ಹೆಂಗ್ ಮಾಡ್ತಾರೆ ಹೇಳು?
ಯಾಕೆ ಸುಳ್ಳು ಹೇಳಿದ್ರೆ?
ಕಮಿಷನ್ ಸಿಕ್ಕಿಲ್ಲ ಅವರಿಗೆ ಅಂತಂದು. ಈಗ ರಾಜ್ಯ ಮಟ್ಟದಿಂದ ಟೆಂಡರ್ ಆಗ್ತದ, ಕಾಂಟ್ರಾಕ್ಟರ್ ಅಲ್ಲಿಂದನೇ ಬಂದ್ಬಿಡ್ತಾನ, ನಮಗೇನು ಮಾತಾಡ್ಸೋದಿಲ್ಲ, ನಮಗೇನು ದುಡ್ಡು ಕೊಡೋದಿಲ್ಲ ಅನ್ನೋ ಸಲುವಾಗಿ ಇದು ಈ ರೀತಿ ನಮಗೆ ಕೇಳೇ ಇಲ್ಲ, ದುಡ್ಡಿಟ್ರು, ನಮ್ಗೆ ಗುದ್ಲಿ ಪೂಜೆನೇ ಕರೆದಿಲ್ಲ ಅಂತಂದ್ರೆ ಈಗ ಕರೆಸಿ ಮಾತಾಡಿಸ್ತಾರಲ್ಲ, ಅದ್ರ ಸಲುವಾಗಿ ಈ ರೀತಿ ಅಡ್ವಾನ್ಸೇ ಅದರ ಖ್ಯಾತೆ ತೆಗಿಯೋದು.
ಅಂದ್ರೆ ಬ್ಲ್ಯಾಕ್ ಮೇಲ್ ಮಾಡಕ್ ಬರ್ತಾರೆ.
ಬ್ಲ್ಯಾಕ್ ಮೇಲೆ ನಮಗೊಬ್ರು congress ಲೀಡ್ರೇ ಹೇಳಿದ್ರು, ರಾಷ್ಟ್ರೀಯ ಮಟ್ಟದ ಲೀಡರ್ ಅವರು, ಬಿ ಆರ್ ಪಾಟೀಲ್ ಅಂತಂದ್ರೆ ಬ್ಲ್ಯಾಕ್ ಮೇಲ್ ರಾಜೀನಾಮೆ ಪಾಟೀಲ್. ಯಾವಾಗ ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಅವಾಗ ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅಂತೀವಿ, ಯಾವಾಗ ರಾಜೀನಾಮೆ ಕೊಡ್ತೀನಿ ಅಂತಾರೆ ಅವಾಗ ರಾಜೀನಾಮೆ ಕೊಡೋದು, ಇದೇ ಒಂದು ಕೆಲಸ ಅಂತಂದು congress ರಾಷ್ಟ್ರೀಯ ನಾಯಕರು ಒಬ್ರು ನನಗೆ bengaluru ದಾಗ ಸಿಕ್ಕಾಗ ಹೇಳೋದು, ನಿಮ್ ಬಿ ಆರ್ ಪಾಟೀಲ್ ಅಲ್ಲವ, ಬ್ಲ್ಯಾಕ್ ಮೇಲ್ ರಾಜೀನಾಮೆ ಪಾಟೀಲ್ ಅಂತ ಅದ್ರ ಫುಲ್ ಫಾರ್ಮ್ ಮಾಡಿ ಹೇಳಿದ್ರು.